ಲಕ್ಷ್ಮಿ, ಹೆಂಗೈತ್ ನೋಡ ನಮ್ಮೂರು ಹೆಂಗೈತಿ?
ಓರ ಊರಿದ್ದಂಗ ಆಯ್ತು ಮರಯ್ಯ. ಆದ್ರ ನಮ್ಮಪ್ಪ ನಮ್ಮ ನಮ್ಮ ಮನ್ಯಾಗ ಬಿಡಿಸ್ಕೊಂತಾನ ಇಲ್ಲ ಅನ್ನೋದು ಚಿಂತೆ ಆಗೈತ್ ನೋಡ ಮತ್ತ.
ಲಕ್ಷ್ಮಿ, ನೀ ಯಾಕೆ ಚಿಂತೆ ಮಾಡಾಕತ್ತಿ?
ಹಾ
ಯಾಕೆ ಚಿಂತೆ ಮಾಡಾಕತ್ತಿ? ಆ ಭಾಡ್ಯಾನ ಮಗ ನಮ್ಮ ಮಾವ ನಿನಗ ಮನಿ ಸೇರ್ಸಿಲ್ಲ ಅಂದ್ರ ಈಗ ಹೆಂಗ್ ಓಡ್ ಹೋಗಿದ್ ನೋಡಿ ಇಬ್ರು, ಮತ್ ಇನ್ನೊಂದ್ ಎರಡು ಮೂರು ವರ್ಷ ಓಡ್ ಹೋಗ್ಬಿಡು.
ಹೌದ
ಯಾಕೆ ಚಿಂತೆ ಮಾಡ್ತಿ?
ಹಂಗಂತಿ ಮಾವ, ಮತ್ತೆ ಯಾಕೆ ತಡ ಮಾಡ್ತಿ?
ಹಾ ಬಾ ಹೋಗೋಣ.
ಹೊಟ ಹೋಗ ನಡಿ. ಅಯ್ಯಯ್ಯ, ಅಲ್ಲಿ ನೋಡ್ ರಂಗ ಬರಕತ್ತನಲ್ಲ ನಿನ್ನ ಫ್ರೆಂಡ್.
ಬರ್ಲಿ ಬರ್ಲಿ ತಡಿ, ಅವ್ನ್ ಗುಟ್ಟ ಬಾಳ್ ಮಾತದ ಭಾಡ್ಯ ಮಗ ಬರ್ಲಿ.
ರಾಣಿ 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 ನನ್ನ ರಾಣಿ, ಹೀಗೆ ದೂರಾದಿನಿ, ನನ್ನ ಪ್ರೀತಿ ಒಲವೇ ಒಲವೇ ಚೆಲುವೆ, ಹೀಗೆ ಮೌನಾದನಿ, ಮನಸ್ಸಿನ ತಾಪವ ಯಾರಿಗೆ ಹೇಳಲಿ, ಉಕ್ತವ ದುಃಖವ ಹೆಂಗ ನಾ ಮರೆಯಲಿ, ಕಣ್ಣೀರೇ ಬತ್ತಿ ಹೋಯ್ತೆ ಕಣ್ಣಲ್ಲಿ, ಎದೆಯೂ ಒಡೆದೋಯ್ತೆ ನಾ ಹೆಂಗ ಮಾಡಲಿ, ರಾಣಿ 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 ನನ್ನ ರಾಣಿ, ಹೀಗೆ ದೂರಾದನಿ. ಹೇ ಲಕ್ಷ್ಮಿ, ಹೇ ಲಕ್ಷ್ಮಿ, ನನ್ ಬಿಟ್ಟು ಯಾಕೆ ನೀ ಪಾಂಡನ್ ಜೊತೆ ಓಡೋದು ನಿಮ್ಮ? ನೀ ನನ್ ಬಿಟ್ಟು ಹೋದಾಗಿಂದ ನನ್ನ ಮನಸ್ಸು ನೀನ್ ನೋಡಾಕ ಬಯಸಾಕತ್ತೈತ. ಲಕ್ಷ್ಮಿ ಲಕ್ಷ್ಮಿ ಎಲ್ಲ ದೀಪ ಬಾ.
ಲೇ ತಮ್ಮ, ಯಾರ್ಲೇ ನೀನ? ಯಾಕೆ ಹಂಗಳಾಗತ್ತಿಲಿ? ಯಾಕ ನೀನು ಹುಡುಗಿ ಒಳ ಹೋಗ್ಯಾಳೇನ ಮತ್ತ ಆಂಟಿ ಒಳ ಹೋಗ್ಯಾಳ? ಲೇ ತಮ್ಮ, ಅಂದಂಗ ನಿನ್ ಹೆಸರೇನ್ಲಿ?
ನನ್ನ ಹೆಸರ ಸಾಹೇಬ್ರ, ನನ್ನ ಹೆಸರ ರಂಗ ಅಂತೇಳ್ರಿ. ರಂಗ
ಲಂಗಲೇ ರಂಗನ್ನು ಮರಯ್ಯ.
ರಂಗ ರೀ ಸಾಹೇಬ್ರ, ರಂಗ. ನಾ ರೀ ಇಲ್ಲೇ ಕಲಕೇರಿ ತಾಂಡದಾಗ ಒಂದು ಲಕ್ಷ್ಮಿನ ಲವ್ ಮಾಡಾಕತ್ತಿದ್ರಿ. ಎಲ್ಲಿಂದ ಬಂದ ಮಂಗ್ಯಾನ ಮಗ ನಮ್ಮ ಊರ ನೀರ್ ಬಿಡಾಕಂತ ನಮ್ ಲಕ್ಷ್ಮಿ ಕರ್ಕೊಂಡ್ ಹೋಗಿ ನೀರ್ ಬಿಡಾಕತ್ ಬಿಟ್ಟಾನ್ರಿ ಸಾಹೇಬ್ರ, ನೀರ್ ಬಿಡಾಕತ್ತಾನ್ರಿ.
ಅಲ್ಲ ಲೇ ತಮ್ಮ, ನೀವಿಬ್ರು ಲವ್ ಮಾಡಾಕತ್ತಿದ್ದ ವಿಷಯ ಹೇಳಿದ್ದಿಲ್ಲ ಹುಡುಗಿ ಮುಂದೆ?
ಹೇಳಿದ್ನಿ ಸಾಹೇಬ್ರ, ಹೇಳಿದ್ನಿ ರೀ. ಇನ್ನೇನ್ ಅವ್ರ ಮನಿಗ್ ಹೋಗಿ ಆಕಿ ಮದ್ವೆ ಮಾಡ್ಕೊಬನ್ನ ಅಷ್ಟ್ರಾಗ ಆ ಮಂಗ್ಯನ ಮಗ ಕೂಟ ರಾತ್ರಿ ರಾತ್ರಿ ಓಡೋಗ್ಬಿಟ್ಟಾಳ್ರಿ.
ಅವ್ರ ಹೆಸರು ಏನಂತ ತಿಳ್ಕೊಬೋದು ಏನ್ಲೇ ತಮ್ಮ? ಇಬ್ರು ಎಲ್ಲಿ ಹೊಡೋದ್ರ ಅವ್ರು?
ಹಾ ಹೆಂಗದರ ಹೆಸರು ಏನ್ ಅವ್ರದ್ದು ಅಂತೀನಿ ಮತ್ತ.
ಅಂದಂಗ ನೀ ಏನ್ ಮಾಡಾತಿದ್ದೆ ಅವ್ರು ಮಟ? ಹಾ, ಏನೋ ಹೆಸರು?
ಸ ತಿಳ್ಕೊಬೋದ್ರಿ ಅವ್ರ ಹೆಸರು ತಿಳ್ಕೊಬೋದ್ರಿ. ಅವ್ರ ಹೆಸರ ಪಾಂಡ್ಯ ಮತ್ ಲಕ್ಷ್ಮಿ ಅಂತ್ರಿ.
ಅಲ್ಲ ಲೇ ತಮ್ಮ, ಪಾಂಡು ಲಕ್ಷ್ಮಿ ಅಂದ್ರ ಏ ಲಕ್ಷ್ಮಿ ಡಾರ್ಲಿಂಗ್, ನಾ ಇಬ್ರು ಬೆಂಗಳೂರು ಹೋಗಿದ್ವಲ್ಲ ಲಾಡ್ಜ್ನ್ಯಾಗ.
ಅಲ್ಲ ಓಯ್
ಹಾ, ಇಬ್ರು ಬೆಂಗಳೂರು ಹೋಗಿದ್ದಿಲ್ಲ?
ಬೆಂಗಳೂರಿಗೆ ಹೋಗಿದ್ವನ್ನ ಅದೇನದ ನಿಮ್ಮೂರ.
ಹಾ, ಅದ ಬೆಂಗಳೂರು ಹೋಗಿದ್ವಲ್ಲ ಅವಾಗ ಅವ್ರಿಬ್ರು ನಮಗ್ ಭೇಟಿ ಆಗಿದ್ರಲ್ಲ ಲಾಡ್ಜ್ನ್ಯಾಗ.
Don't touch ಮೀಯಾ.
ಲಾಡ್ಜ್ನ್ಯಾಗ ಬಿಟ್ ಭೇಟಿ ಆಗಿದ್ದಿಲ್ಲ?
ತಗೊಂಡ್ ಬಡಿತೀನಿ ಮತ್ತೆ ಇವಾಗ ನೋಡ.
ಮತ್ ನಮ್ ಕುಟಾಗ ಸೆಲ್ಫಿ ಹೊಡ್ಕೊಂಡ್ರಲ್ಲೇ ಸೆಲ್ಫಿ ಹೇಳೋಂಗ ಸ್ವಲ್ಪ ತಿಳಿಸಿ.
ಏನ ಸಿಗವಲ್ದು ಬದುಕಂಡಿ ಮಗ ನೀನು. ಹೌದೌದೌದೌದು, ನಾವು ಪೇಪರ್ನಾಗ ಓದಿದ್ವಿ ಅವ್ರ ಬಗ್ಗೆ, ಹೌದಲ್ಲೇನ? ಅವ್ರೇನ ಕಳ್ಕೊಂಡಾರ ಅಂತ ಅಲ್ಲ, ಅವರ ಕಳ್ಕೊಂಡ್ ಹೋಗ್ಯಾರ ಅಂತೇಳಿ ಬಂದಿತ್ತಲ್ಲ.
ಸಾಹೇಬ್ರ ಸಾಹೇಬ್ರ, ನನ್ನ ಲಕ್ಷ್ಮಿ ನಿಮಗ್ ಕೂಡಿಲ್ಲ ಹೇಳ್ರಿ ಸಾಹೇಬ್ರ. ಸಾಹೇಬ್ರ, ನಮ್ ಲಕ್ಷ್ಮಿ ಹೆಂಗದಾಳ್ರಿ ಸಾಹೇಬ್ರ, ಹೆಂಗದಾಳ್ರಿ?
ಹೆಂಗದಾಳ ಅಂತ ಕೇಳ್ತಿಲ್ಲ ಲೇ ತಮ್ಮ, ಹೆಂಗದಾಳ ಅಂತ ಕೇಳ್ತಿ. ಅವ್ರಿಬ್ರು ಬೆಂಗಳೂರು ಲಾಡ್ಜ್ನ್ಯಾಗ ಅನ್ನು ಸಂಸಾರ ಮಾಡ್ಕೊಂತ ಅನ್ಯೋನ್ಯ ಆಗಿದಾರಲ್ಲ ತಮ್ಮ, ಅನ್ಯೋನ್ಯ ಆಗಿದಾರ.
ಅಯ್ಯೋ ಕೆಡ್ಸಿದೋ ಮಂಗ್ಯನ ಮಗನ, ನನ್ನ ಲಕ್ಷ್ಮಿ ಲಾರ್ನ್ಯಾಗ ಆಗಿ ಎಲ್ಲ ಮಾಡ್ಬಿಟ್ಟಾನು. ನಾ ಮಾಡ್ಕೊಂಡ್ ಮಾಡ್ಬೇಕನ್ನೋದಾಗ ಮಗ ನನ್ಗಿಂತ ಮುಂದೆ ಕರ್ಕೊಂಡು ಎಲ್ಲ ಮಾಡ್ಯಾನೋ, ಮಂಗ್ಯನ ಮಗ ಮಾಡ್ಬಿಟ್ಟಾನೋ. ನಾ ಏನ್ ಮಾಡ್ಲೋ ಲಕ್ಷ್ಮಿ? ಲಕ್ಷ್ಮಿ
ಎಲ್ಲಾರು ಹೋಗಿ ಸಾಯ ಹೋಗತ್ತಾಗ ಹೋಗ್
ಮತ್ ಸಾಯಂಗ ಮಾಡೋಗಿ ನೀನು.
ಹೋಗ್ಲಿ ಬಿಡಪ್ಪ, ನೀನ್ ಯಾಕೆ ದುಃಖದಲ್ಲೇ ಇದ್ದೀಯಪ್ಪ? ಈ ನಿನ್ನ ದುಃಖವನ್ನು ಕಳೆಯುವುದಕ್ಕೆ ನಾನೊಂದು ಹಾಡು ಹಾಡಿ ನನ್ನ ಸಂತೋಷ ಪಡಿಸ್ತೀನಿ ನನ್ನ ರಾಜ.
ಹಾ, ಒಂದ್.
ಹಾಡ್ರಿ ಮೇಡಮ್ರ, ಹಾಡ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತ ನನ್ನ ನಿನ್ನ ಬಿಡುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತ ನನ್ನ ನಿನ್ನ ಬಿಡುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಅಂತಿದ್ದಿ ನಾನು ನಿನ್ನ ಮಗನು ಅಂತ. ಮಂಗಳವಾರ ದಿವಸ ಹೊಂಟಿದ್ದಿ ನೀನು ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ.
ಗೊಡಚಿನ ಮಲ್ಲಿಕ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರದಂಟ ಬೆಳಗಾವ ಕುಂದ ತಿಂದಿದ್ದು ನೆನಪಿಲ್ಲ, ತಿನಸಿದ್ದೆಲ್ಲ ವಿನಾಯಕ ಫಾಸ್ಟ್ಫುಡ್ ದೋಸ ರಸನ ಕುಡಿದಿದ್ದು ನೆನಪಿಲ್ಲ, ಹಾವೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ, ತಿಂದಿದ್ದನ್ನೆಲ್ಲ ಹಂಗಸನಿ ಅಂತ ತಿಳಿಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೋದಾಗಿಂದ್ರ ನಾನು ಗಳಗಳತ್ತೇನಿ, ನಿನ್ನ ಚಿಂತ್ಯಾಗ ಹಗಲು ರಾತ್ರಿ ನಾನು ಸೊರಗೇನಿ. ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ, ಹತ್ತರ ಹಣಮಪ್ಪನಂಗಾರ ಮುಟ್ಟತನ ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬ ಓಡಾಡಿ ಅಂತಿದ್ದಿ ನಾನು ನಿನ್ನ ಗಂಡಂತ, ಮದುವೆಯಾಗಿ ಹೊಂಟಿ ಮಂಗಳವಾರ ದಿವಸ ಕರೆಯತಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ, ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.
ಸಾಹೇಬ್ರ ಸಾಹೇಬ್ರ ಅಂದಾಗ ನೀವು ಯಾರಂತ ಗೊತ್ತಾಗಲ್ರಿ, ಇಲ್ಲಿ ಯಾರ ಮನಿಗೆ ಬಂದಿರಿ ಸಾಹೇಬ್ರ?
ಲೇ ತಮ್ಮ ರಂಗ, ನನ್ನ ಹೆಸರು ಪಾಂಡೂಲಿ ಲಕ್ಷ್ಮೀವಾಲ ಅಂತೇಳಿ, ಈ ಲೇಡಿ ಹೆಸರು ಲಕ್ಷ್ಮೀನಿ ಪಾಂಡವಾಲ ಅಂತೇಳಿ. ನಾವು ಬೆಂಗಳೂರಿಂದ ಬಂದೇವಿ ನೋಡ್ತಮ್ಮ, ಬೆಂಗಳೂರಿಂದ ಬಂದೇವಿ.
ಸಾಹೇಬ್ರ ಇಲ್ಲಿ ಯಾರ ಮನೆಗೆ ಬಂದಿರಿ? ನಾಯಕ್ ಮನೆಗೆ ಬಂದಿರ, ಡಾವ್ ಡಾವ್ರ ಮನೆಗೆ ಬಂದಿರ, ಖಾರವಾರಿ ಮನೆಗೆ ಬಂದಿರಿ ಸಾಹೇಬ್ರ?
ತಮ್ಮ, ನಾವು ಯಾರ ಮನೆ ಬಂದಿಲ್ಲ ಅಲ್ಲಿ, ಇಲ್ಲಿ ಗುಮ್ಮಾಸ್ತ ಚೋಡ ಅಂತ ಒಬ್ರು ಅದಾರ, ಅವ್ರೀಗ ಭೇಟಿ ಆಗುವಂತ ಬಂದೆ. ಅವ್ರ ಮನೆ ಗೊತ್ತೇನ ನಿನಗ?
ಸಾಹೇಬ್ರ ಗೊತ್ತೈತ್ರಿ, ಅವ್ರ ಮನೆಗೆ ಗೊತ್ತೈತಿ. ಅವ್ರ ಮಗಳು ಲಕ್ಷ್ಮಿ ರೀ ಸಾಹೇಬ್ರ, ಓಡೋಗ್ಬಿಟ್ಟಾಳ್ರಿ ಸಾಹೇಬ್ರ. ತಡ್ರಿ, ಅವ್ರ ಮನೆ ತೋರಿಸ್ತೀನಿ. ಏ ನಮ್ ಚೌಡಿ ಮಾವ ಇಲ್ಲೇ ಬರಾಕತ್ತಾನ.
ರಂಗ, ಲೇ ರಂಗ,
ಮಾವ
ಯಾಕಳ್ತಿ ಬಾರಿ? ನನ್ನ ಮಗಳ ಚಿಂತ್ಯಾಗ ಸ್ವರ್ಗಿ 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 ಸಣ್ಣ ಕಾಯ್ಬಿಟ್ಟೆ. ಹೋಲ್ ಬಿಡಲೇ ರಂಗ, ಅಳಬಾಡ.
ಏನಂತ ಹೇಳಿ ಮಾವ, ಏನಂತ ಹೇಳಿ? ನಿನ್ನ ಮಗಳು ಸಿಗುವಾಗ ಚಿಂತೆ ಮಾಡ ಮಾಡಿ ದೇವನ ಅಂಗಡಿ ದಾರು ಕುಡಿದು ಕುಡಿದ ಹಿಂಗಾಗ್ಬಿಟ್ಟನೆ ಮಾವ. ನಿನ್ನ ಮಗಳಿಲ್ಲ ಅಂದ್ರ ನಾ ಇದ್ ಬಾಡಿ ಇಟ್ಕೊಂಡು ಏನು ಮಾಡ್ಲಿ ಮಾವ? ನಾ ಸೀರೆ ಕುಡಿದು ಸತ್ವಾಗೇನ್ ಮಾವ? ಮಾವ ಲಕ್ಷ್ಮಿ ಎಲ್ಲದಿ ಬಾರ.
ಸಾಹೇಬ್ರ, ಅಂದಂಗ ಇವ್ರ ನೋಡ್ರಿ ಸಾಹೇಬ್ರ, ಮೊನ್ನೆ ಬೆಂಗಳೂರು ಲಾಸ್ನ್ಯಾಗ ಹೊಯ್ಸಳ ಲಾಸ್ನ್ಯಾಗ ನಿಮ್ ಮಗಳ ಮತ್ ಇವ್ರಿಗೆ ಭೇಟಿ ಆಗಿತ್ತಂತ್ರಿ. ನಿಮಗ್ ನೋಡಾಕ ಬಂದಾರ ಬರ್ರಿ ಸಾಹೇಬ್ರ.
ನಮಸ್ಕಾರ ರೀ ಸಾಹೇಬ್ರ. ಏನ್ ಕೇಳ್ತೀರಿ ಬಿಡ್ರಿ ಅಪ್ಪ ನಮ್ ಕತಿನ. ನನ್ನ ಮಗಳು ಲಕ್ಷ್ಮವನ್ನ ಪಾಪಿ ರಂಗ ಕೊಟ್ಟು ಮದುವೆ ಮಾಡ್ಬೇಕಂತ ನಿನ್ ರಾತ್ರಿ ಮಾತಾಡಿದ್ದು ರೀ. ಆ ಹಡಿಬಿಟ್ಟಿ ಹೆಣ್ಣು ಇನ್ನೇನ ನನ್ನ ಮದುವೆ ಮಾಡ್ತಾರನ್ನ ಗುರ್ತಾಗಿದ್ದ ಒಂದ ಸೊನ್ನೆ ರೀ. ಆ ಪಾಂಡ್ಯನ್ ಕಟ್ಕೊಂಡು ಓಡ್ ಹೋಗ್ಬಿಟ್ಟಾಳ್ರಿ ಸಾಹೇಬ್ರ, ಓಡ್ ಹೋಗ್ಬಿಟ್ಟಾಳ.
ಇರ್ಲಿ ರೀ ಹಿರಿಯರ್ ಇರ್ಲಿ, ಈಗಿನ ಕಾಲ ಪ್ಯಾಷನ್ ಹಂಗ ನಡ್ದೈತಿ, ಬರೀ ಲವ್ ಮ್ಯಾರೇಜ್ ಓಡ್ ಹೋಗೋದ್ ನಡ್ದೈತಿ. ಅನ್ನಂಗ ನಾವು ಇವು ಬೆಂಗಳೂರಿಂದ ಹೊಸದಾಗಿ ಬಂದೇವ್ರಿ, ನಮಗ ಆಶೀರ್ವಾದ ಮಾಡ್ರಿ ಇಬ್ರು.
ಬರ್ರಿ ಬಾಯ್ ಹೇಳ್ರಿ ಅವ್ವ, ನಿಮಗೆ ನೂರು ನಿಮಗೆ ನೂರು ವರ್ಷ ಆ ದೇವರು ಆಯುಷ್ಯ ಕೊಡ್ಲಿ.
ಮಾವ ಚೊಡೆ ಮಾವ ಹೆಂಗ ಆರಾಮದಿಯಲ್ಲ?
ಯಪ್ಪ ಯಪ್ಪ ಚಲೋ ಹೊತ್ನ್ಯಾಗ ಆಶೀರ್ವಾದ ಮಾಡ್ರಪ್ಪ.
ಕಳಿದು ನಿಮ್ಮ ಮೌನ ನನ್ನ ಮಾನ ಮರ್ಯಾದೆ ಎಲ್ಲ ಪೂರ ಕಳಿದು ಈ ಊರಾಗ ತಲೆ ಎತ್ಕೊಂಡು ಅಡ್ಡಾಡ್ಲಂಗ್ ಮಾಡಿದಲ್ರೋ ನಿಮ್ಮ.
ಹಾ, ಇವ್ರೊಬ್ರು ಪಾಂಡು ಲಕ್ಷ್ಮಿ. ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡದನೋ ನಾ ನಂಬಿದ ಗೆಳೆಯನ, ನಂಬಲೇಳು ಯಾರನ ಕುಡಿದ ಸಾಯತೇನನ, ನಂಬಲೇಳು ಯಾರನ ಕುಡಿದು ಸಾಯತೇನನ, ಗೆಳೆಯ ಇಲ್ಲ ಗೆಳತಿ ಇಲ್ಲ ಇಬ್ರು ಓಡಿ ಹೋಗ್ಯಾರೋ.
ಏ ನೈ ಬೋಲ್ ನೈ ನೈ ಟೈಮ್ ಹೋ ರಹಾ ಹೈ.
ಆಚೆಯೇ ತಾಂಡೇನ ಜಾಚಿಯೇ ಪಾಣಿನ ಪಾಣಿ छोडूच छोरे आजो पाळलेन ओटलाना. ಆಚೆಯೇ ತಾಂಡೇನ छोडूचो पाणी मा, ಆಚೆಯೇ ತಾಂಡೇನ छोडूचो पाणी मा, ओटला पाळलेन आये छोरी छोडूचो पाणी मा.
ಇರ್ಲಿ ಲಕ್ಷ್ಮಿ, ಈಗ ಆಗಿದ್ದಾಗೈತಿ, ಅದನ್ನೆಲ್ಲ ಹಳೇದ ಮರ್ತ್ ಬಿಡ. ಈಗ ನಾ ತಾಳಿ ಕಟ್ತೇನಿ, ಬಾ ನಡಿ ಹೋಗಾನ ಅಲ್ಲಿ ಗುಡಿ ಮುಂದ್ ತಾಳಿ ಕಟ್ತೇನೆ ಬಾ.
ಯವ್ವ ಒಲ್ಲೆಪ್ಪ ಒಲ್ಲೆ, ನಾನೇ ನನ್ನ ಮದ್ವೆ ಆಗಕ ಒಲ್ಲೆ ಅಂದ್ರೆ ಒಲ್ಲೆ.
ನೀ ಯಾಕಾಗಲ್ಲ?
ಯಾಕೆ ಒಲ್ಲಿವ, ಯಾಕೆ ಒಲ್ಲೆ ಅಂದ್ರೆ ರಂಗನ್ ಮದುವೆ ಆಗಾಕ ಹೇ, ಅದ್ರ ಹತ್ರ ಏನೈತೆ ಅಂತ ಅದು.
ಜೇನ ದನಿಯವಳೆ ಮೀನ ಕಣ್ಣವಳೆ ಸೊಬಗ ನೀ ತುಂಬಿದೆ, ಹಂಸ ನಡೆಯವಳೆ ಎದೆಗೆ ಇಳಿದವಳೆ ಜೀವ ಜಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಮುಡಿಬಿಟ್ಟ ನನ್ನ ದಿಲ್ದಾನ ನೀರೇ ಇನ್ನೇನಿದೆ.
ಮಾವ ಹಿತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ನಿನ್ನ ಮೇಲೆ ಐತಿ ನನ್ನ ಜೀವ, ಅಭಿ ಪಿಕ್ಚರ್ ಬಾಕಿ ಐತಿ. ಗಡ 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 ನಡಗಿಸಿ ಹೊಡೆದಿ ನನ್ನ ಸಗ ಬರಬಾಗಿ ಸುರಸುಂದರ ಡಾರ್ಲಿಂಗ. ನನ್ನಿ ಜನುಮಕ್ಕ ಬರಬೇಡ ನೀ ಹಿಂಗ, ತುಟಿಗೆ ತುಟಿ ಹಚ್ಚಿ ಮಾಳೆ ವೆಲ್ಡಿಂಗ. ತಡ್ಕೋ ತಡ್ಕೋ ತಡ್ಕೋ
ಸಂಜಿಕೆ ಕರಿತೇನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಕೆ ಕರಿತೇನೆ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಬೇಡತಿ ಬಂಗಾರ ಬಳಿಯ ಹುಡುಗಿ ಹಚ್ಚದ ಚಿಮಣಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ ಕೊಯ್ಯಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾಹುಳ್ಳಿ. ಸಂಜಿಕೆ ಬರ್ತೇನೆ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಕೆ ಕರಿತೇನೆ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಬೇಡತಿ ಬಂಗಾರ ಬಳಿಯ ಹುಡುಗಿ ಯಾತಕ ಬೇಕ ಮಳ್ಳಿ ಒಜ್ಜಾರ ಸಾಕ ಹೋಗಲೇ ಹುಚ್ಚ ಮಳ್ಳಿ ಬಾಹುಳ್ಳಿ.
ತೆಗಿಯ ಚಿಲಕ ತೆಗಿ
ತಡಿಯ. परदेशी परदेशी जाना नहीं, अरे जाना नहीं, मुझे छोड़ के, मुझे छोड़ के, परदेशी मेरे
ಮೇರೆ ಯಾರ ಪಾಗಲ್
पागल यारा, मुझे तू ही रखना मेरे दिल में यारा। परदेशी परदेशी जाना नहीं, अरे जाना नहीं, मुझे छोड़ के, मुझे छोड़ के.
ಏ ನಿಮ್ಮ ಮೌನ ಪರದೇಶಿ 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 ಅನ್ನೋದ್ರಾಗ ಬೆಳಕರ್ಗ ಪರ್ಕಾರದಂಗ ಕಸಿ ಹರ್ಕಂಡಿ ನಿಮ್ಮ ಮೌನ ನಡಿ ಮರುವಾದಿಂದ ಮನೆಗೆ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏನ್ರ ನಿಮ್ದ ಕುಣಿದಾಡದ ಮರುವಾದಿ ಬಂದ್ ಜಾಗ ಖಾಲಿ ಮಾಡ್ತೀರ?
ಎತ್ತು ನಿನ್ನ ಗಾಂಡೀವ.
ಏನ್ ಮೊದ್ಲು ಮದ್ವೆ ಮಾಡ್ತಿಲ್ಲ ಅಷ್ಟೇ ಹೇಳ.
ಯವ್ವ ನಾ ಸತ್ರಿ ಮಂಗ್ಯ ಮಕ್ಕಳು ಕೊಟ್ಟು ನಿನ್ ಮದುವೆ ಮಾಡಲ್ಲ.
ಯಪ್ಪ
ಬಾಲ್ ಬಣಕಾರ ಲೋಕ್ಯಾಗ ಹೋಗಿ ತಾಳಿ ಕಟ್ತಾರ ನಡಿ.
ನೀ ಮೊದ್ಲು ಹೋಗ.
जीता था जिसके लिए, जिसके लिए मरता था, जीता था जिसके लिए, जिसके लिए मरता था, एक ऐसी लड़की थी जिसे मैं प्यार प्यार करता था। एक ऐसी लड़की थी जिसे मैं प्यार करता था।
ದಾರು ಅಂಗಡಿಗೆ ಹೋಗ್ಬ್ಯಾಳೆ, ದಾರು ಕುಡದ ಕುಡದ ಹೆಂಡತಿ ಇಲ್ಲಲೇ. ದಾರು ಕುಡಿಬ್ಯಾಡಲೇ, ದಾರು ಕುಡದ ಕುಡದ ಹೆಂಡತಿ ಇಲ್ಲಲೇ. ಫಸ್ಟ ಆರಾಮಿಲ್ಲಲೇ, ಆದ್ರೂ ಆಂಟಿ ಹತ್ರ ಹೋಗ್ತಿ ಅಲ್ಲಲೇ. ಫಸ್ಟ ಆರಾಮಿಲ್ಲಲೇ ಮಗನ, ಆದ್ರೂ ಆಂಟಿ ಹತ್ರ ಹೋಗ್ತಿರಲ್ಲಲೇ.